ಜೋಳಿಗೆಯನ್ನು ಹಿಡಿದುಕೊಂಡೇ ಹುಟ್ಟಿದೆ, ಇಂದಿಗೂ ಜೋಳಿಗೆ ತಪ್ಪಿಲ್ಲ, ಜೋಳಿಗೆಯದೇನೂ ತಪ್ಪಿಲ್ಲ. ಅರಿವೆಯ ಜೋಳಿಗೆ ಹೋಗಿ ಅರಿವಿನ ಜೋಳಿಗೆ ಬಂದಿದೆ, ತುಂಬುವ ಜೋಳಿಗೆ ಹೋಗಿ ತುಂಬದ ಜೋಳಿಗೆ ಬಂದಿದೆ. ಮೊದಲೇ ಹರಿದ ಜೋಳಿಗೆ, ಸಾಲದ್ದಕ್ಕೆ ತೂತು ಬಿದ್ದ ಜೋಳಿಗೆ. ಈ ಜೋಳಿಗೆಯ ಹಿಡಿದುಕೊಂಡೇ ನಾ ತಿರುಗಿದೆ ಅರಿವಿನ ತಿರೆಯ ದೊರೆಗಳ ಮನೆ ಮನೆಗೆ. ಅವರು ನೀಡಿದರು ನಾ ಬೇಡಿದುದ, ನಾ ಬೇಡದುದ. ಓಡಿ ಬಂದೆ ಮನೆಗೆ ಜೋಳಿಗೆಯ ನೋಡುವ ತುರದಿಂದ, ತೆರೆದೆ ಜೋಳಿಗೆ ಉಕ್ಕುವ ತವಕದಿಂದ. ನೋಡಿದೆ, ಕೋಡಿದೆ, ಬಾಡಿದೆ, ಬರಿದೋ ಬರಿದು ಜೋಳಿಗೆ. ಈ ಜೋಳಿಗೆಯ ಹೊಲಿದುಕೊಳ್ಳದೆ ಅವರ ಬೇಡಿ ಫಲವೇನು, ಅವರು ನೀಡಿ ಫಲವೇನು? ಸ್ವತಂತ್ರ ಧೀರ ಸಿದ್ದೇಶ್ವರ, ಈ ಹರಿದ ಜೋಳಿಗೆಯ ಹೊಲಿದುಕೊಳ್ಳಲು ಶ್ರದ್ಧೆಯ ಸೂಜಿಯ ಸಿದ್ಧಿಯ ದಾರವ ನೀಡ, ಎಲ್ಲ ನೀಡುವ ನೀನು, ಎಲ್ಲ ನೀಡುವ ನೀನು. ಪ್ರಾತಸ್ಮರಣೀಯರಾದ ಮಹಾಮಹಿಮರಾಗಿರುವಂತಹ BASAVANNAನವರನ್ನು ಮೊದಲುಗೊಂಡು ಸಮಸ್ತ ಬಸವಾದಿ ಪ್ರಮಥರ ದಿವ್ಯ ಚೇತನಕ್ಕೆ ಪ್ರಣಾಮಗಳನ್ನು ಸಲ್ಲಿಸಿ, ಈ ನಾಡನ್ನು ಉದ್ಧಾರ ಮಾಡಿರುವಂತಹ ಎಲ್ಲ ಯತಿವರೇಣ್ಯರ ಪವಿತ್ರ ಪಾದಗಳಿಗೆ ಭಕ್ತಿ ಪುರಸ್ಸರವಾಗಿರುವಂತಹ ಪ್ರಣಾಮಗಳನ್ನು ಸಲ್ಲಿಸಿ, ದಾಸೋಹ ಛತ್ರದ ಬಗ್ಗೆ ನಿಮಗೆ ಹೇಳಬೇಕು. ನೀವು ದಕ್ಷಿಣ ಭಾಗಕ್ಕೆ ಹೋದ್ರಿ ಅಂದ್ರೆ ಗುಬ್ಬಿ ತೋಟದಪ್ಪನವರು ಅಂತ ಒಬ್ರು ಆಗಿ ಹೋದ್ರು. ನೀವು ಯಾರಾದರೂ ಹಿರಿಯರದಿರಿ, ಹಳಿ ಕನ್ನಡ ಸಿನಿಮಾಗಳನ್ನು ನೋಡ್ರಿ, ಯಾರಾದರೂ ಪುಗಸೆಟ್ಟಿ ಬಂದು ಹಂಗೆ ಉಂಡು ಹೊಂಟ್ರ ಅಂದ್ರೆ ಇದನ್ನು ತೋಟದಪ್ಪನ ಛತ್ರ ಮಾಡಿ ಏನು ಅಂತಾರೆ. ತೋಟದಪ್ಪನ ಛತ್ರ ಅಂದ್ರೆ ಹಂಗ ಬಂದು ಹಂಗ ಉಂಡು ಹೋಗುದು ಅಂತ ಹೇಳಿ ಗುಬ್ಬಿ ತೋಟದಪ್ಪನವರು ಒಂದು ಛತ್ರವನ್ನು ಶುರು ಮಾಡಿದ್ರು. ಭಾಳ ಶ್ರೀಮಂತರಿದ್ರಲ್ಲ, ಸ್ವಾಮಿಗಳು ಹೇಳಿದ್ರು, ಒಬ್ರು ಸ್ವಾಮೀಜಿ ಹೇಳಿದ್ರು ಅವರಿಗೆ, ಎಷ್ಟು ಶ್ರೀಮಂತದಿಯಪ್ಪ ನೀನು, ಒಂದಿಷ್ಟು ದಾಸೋಹ ಮಾಡುವಂಗ ಎಲ್ಲರಿಗೂ ಕಲಿಸು, ದಾಸೋಹ ಛತ್ರವನ್ನು ಶುರು ಮಾಡು ಅಂತ ತಿಳ್ಕೊಂಡು ಹೇಳಿದ್ರು. ಆಯ್ತಪ್ಪಾಜಿ ಅಂದರು. ಹೊರಗೆ ಬಂದರು, ದಾಸೋಹ ಛತ್ರ ಶುರು ಮಾಡಿದರು. ಎಂತಹ ಕ್ರಾಂತಿ ನಾಡಿನೊಳಗೆ ಉಂಟಾಯಿತು ಅಂದರೆ, ಗುಬ್ಬಿ ತೋಟದಪ್ಪನವರು ಕಟ್ಟಿರುವಂತಹ ಪ್ರಸಾದ ನಿಲಯದೊಳಗೆ ಎರಡು ಕರ್ನಾಟಕ ರತ್ನಗಳು ಹುಟ್ಟುಕೊಂಡು ನೋಡ್ರಿ, ಎರಡು ಕರ್ನಾಟಕ ರತ್ನಗಳು. ಆ ಒಂದು ಗುಬ್ಬಿ ತೋಟದಪ್ಪನವ್ರ ಛತ್ರ ಇರಲಿಲ್ಲ ಅಂದ್ರೆ ಆ ರತ್ನಗಳು ಬರ್ತಿದ್ವೋ ಇಲ್ಲೋ ಅಂತ ನಾವು ಹೇಳಕ್ಕಾಗಂಗಿಲ್ಲ. ಆ ಆ ಎರಡು ಕರ್ನಾಟಕ ರತ್ನ ಯಾವುದು ಅಂದ್ರೆ ನಾವು ನೋಡಬೇಕು. ಇವತ್ತು ಭಾರತದ ರಾಜಕಾರಣ ಅಂತ ತೆಗೆದುಕೊಂಡಾಗ ಅತ್ಯಂತ ಪ್ರಾಮಾಣಿಕ ರಾಜಕಾರಣಿ ಅಂದಾಗಲೆಲ್ಲ ಥಟ್ಟಂತೆ ನೆನಪಾಗುವಂತಹ ಒಬ್ಬ ರಾಜಕೀಯ ಮುಖಂಡರು ಯಾರು ಅಂದ್ರೆ ಎಸ್ ನಿಜಲಿಂಗಪ್ಪನವರು. ಎಸ್ ನಿಜಲಿಂಗಪ್ಪನವರು.
ಒಂದು ಸಂದರ್ಭಕ್ಕೆ ಇಂದಿರಾ ಗಾಂಧಿಯವರೇ ಅವರ ಪ್ರಭಾವಕ್ಕೆ ಒಳಗಾಗಿದ್ರು. ಅಂತಹ ಎಸ್ ನಿಜಲಿಂಗಪ್ಪನವರು ಚಿತ್ರದುರ್ಗದವರು. ಅವ್ರು ಎಲ್ಲಿ ಅಧ್ಯಯನವನ್ನು ಮಾಡಿದರು ಅಂದ್ರೆ ಗುಬ್ಬಿ ತೋಟದಪ್ಪನ ಛತ್ರದೊಳಗೆ ಅಧ್ಯಯನವನ್ನು ಮಾಡಿದಂಥವ್ರು ಇವರು. ಮೊದಲನೇ ಕರ್ನಾಟಕ ರತ್ನ. ಇದನ್ನು ನಾವು ಬಹಳ ಸ್ಪಷ್ಟವಾಗಿ ನೆನಪಿನಲ್ಲಿ ಇಟ್ಟುಕೊಳ್ಬೇಕು. ಎರಡನೇ ಕರ್ನಾಟಕ ರತ್ನ ಅಂದಾಗಲೆಲ್ಲ ನನ್ನ ಹೃದಯ ತುಂಬಿ ಬರ್ತದೆ, ಎದೆ ತುಂಬಿ ಅದ್ರ ಬಗ್ಗೆ ನಾನು ಮಾತಾಡ್ಬೇಕನ್ನಿಸ್ತದೆ. ಎರಡನೇ ಕರ್ನಾಟಕ ರತ್ನ ಯಾವುದು ಅಂದ್ರೆ, ನಾನು ತಾಯಂದಿರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ನಮ್ಮ ಮನೆಯೊಳಗಿರುವಂತಹ ನಾಲ್ಕು ಮಕ್ಕಳಿಗೆ ನಮಗೆ ಸಮಯಕ್ಕೆ ಸರಿಯಾಗಿ ಅಡಿಗೆ ಮಾಡಿ ಹಾಕಕ್ಕಾಗಂಗಿಲ್ಲ. ಅಂತಹ ಸಂದರ್ಭದೊಳಗೆ ತಮ್ಮ ಮಠದೊಳಗೆ ಹತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಶುಚಿ ರುಚಿಯಾಗಿರುವಂಥ ಪ್ರಸಾದ ನೀಡಿರುವಂಥ ಎರಡನೇ ಕರ್ನಾಟಕ ರತ್ನ ಯಾರು ಅಂದ್ರೆ ತುಮಕೂರಿನ ಪರಮ ಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು. ಇವರೆಲ್ಲಿ ಕಲ್ತರು? ಗುಬ್ಬಿ ತೋಟದಪ್ಪನವರ ಛತ್ರದಲ್ಲಿ ಕಲಿತರು. ಎರಡು ಕರ್ನಾಟಕ ರತ್ನಗಳು ಹೊರಗಡೆ ಬಂದು ಹಿಂಗೆ ಪ್ರಾರಂಭ ಆಯ್ತು ನೋಡ್ರಿ. ಆಮೇಲೆ ಎಲ್ಲ ಅಲ್ಲಲ್ಲಲ್ಲಲ್ಲೆಲ್ಲ ವೈಯಕ್ತಿಕವಾಗಿ ಪ್ರಸಾದ ನಿಲಯಗಳ ತಲೆ ಎತ್ತಕತ್ತು, ಮಠಗಳಲ್ಲೆಲ್ಲ ಪ್ರಾರಂಭ ಆಯಿತು. ಇವತ್ತು ಎಂಥದ್ದೊಂದು ಪುಣ್ಯ ಪರ್ವದೊಳಗೆ ನಾವು ಅದೀವಿ ಅಂದರೆ, ಇವತ್ತು ನಾನು ಯಾಕೆ ಈ ಮಾತನ್ನು ಹೇಳಬೇಕು ಅಂದರೆ, ಪೇಜಾವರ ಮಠದ ಮಹಾಸ್ವಾಮಿಗಳವರು ಹೇಳ್ತಾರೆ, ಬಹಳ ಹೃದಯ ತುಂಬಿ ಒಂದು ಮಾತನ್ನು ಹೇಳ್ತಾರೆ. ನಾನು ಬೆಳಗಾವಿಯೊಳಗೆ ನಾಗನೂರು ರುದ್ರಾಕ್ಷಿ ಮಠದಲ್ಲಿ ಅಧ್ಯಯನ ಮಾಡುವಂಥದ್ದು. ಅಲ್ಲಿ ಬೆಳಗಾವಿಯ ನಾಗನೂರು ರುದ್ರಾಕ್ಷಿ ಮಠದ ಶ್ರೀ ಕುಮಾರೇಶ್ವರ ಉಚಿತ ಪ್ರಸಾದ ನಿಲಯದ ಎಪ್ಪತ್ತೈದನೇ ವರ್ಷದ ಕಾರ್ಯಕ್ರಮದಲ್ಲಿ ಪೇಜಾವರ ಮಠದ ಸ್ವಾಮಿಗಳು ಭಾಗಿಗಳಾಗಿದ್ದರು. ಅವ್ರು ಬಹಳ ಸ್ಪಷ್ಟವಾಗಿ ಆ ಮಾತನ್ನು ಹೇಳ್ತಾರೆ. ಇವತ್ತು ಕರ್ನಾಟಕ ಅನ್ನುವಂಥದ್ದು ಸುಶಿಕ್ಷಿತ ರಾಜ್ಯ ಯಾಕಾಗ್ಯದ ಅಂದ್ರೆ, ಇವತ್ತು ಕರ್ನಾಟಕ ಅನ್ನುವಂಥದ್ದು ಸುಶಿಕ್ಷಿತ ರಾಜ್ಯ ಆಗಿತ್ತು ಅಂದ್ರೆ ಇದು ಯಾವುದೇ ಸರ್ಕಾರದ ಸಾಧನೆಯಲ್ಲ, ಮೇಲಾಗಿ ಲಿಂಗಾಯತ ಮಠಗಳಿಂದಾಗಿ ಇವತ್ತು ಕರ್ನಾಟಕ ಸುಶಿಕ್ಷಿತ ರಾಜ್ಯ ಆಗಿದೆ. ನಾವು ಅಧ್ಯಯನ ಮಾಡಬೇಕು. ಯಾಕ ಆ ಮಾತುಗಳನ್ನು ಅವ್ರು ಹೇಳ್ತಾರೆ. ಅಂಥದ್ದೊಂದು ದಾಸೋಹದ ಕ್ರಾಂತಿ ಈ ನೆಲದೊಳಗೆ ಉಂಟಾಯಿತು. ಅಂಥದ್ದೊಂದು ದಾಸೋಹದ ಪರಿವರ್ತನೆ ಈ ನೆಲದೊಳಗೆ ಉಂಟಾಯಿತು. ಒಂದು ಕಡೆಗೆ ನಮ್ಮ ಧಾರವಾಡದ ಪುಣ್ಯಪುರುಷರಾಗಿರುವಂತಹ ಮೃತ್ಯುಂಜಯಪ್ಪಗಳವರು ಮೂರಂಕನದ ಮುರುಘಾ ಮಠ. ನಾನು ಹೋದ ವರ್ಷ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಪ್ರವಚನ ಮಾಡ್ತಿದ್ದೆ. ನಾನು ಬಹಳ ಖುಷಿ ಆಗೋದು ನನಗೆ. ಯಾಕೆ ಖುಷಿ ಆಗೋದು ಅಂದರೆ, ಎಂಥ ಸ್ವಾಮಿಗಳು, ಎಂಥ ಕಾವಿ ಬಟ್ಟೆ, ಎಂಥ ವ್ಯಕ್ತಿ, ಎಂಥ ಶಕ್ತಿ, ಎಂತಹ ಅಭಿವ್ಯಕ್ತಿ, ಎಂಥದ್ದೊಂದು ಧೀಶಕ್ತಿ ಅವರಲ್ಲಿ ಇತ್ತು ಅನ್ನುವಂಥದ್ರ ಬಗ್ಗೆ ವಿಚಾರ ಮಾಡಿದರೆ ಹೃದಯ ತುಂಬಿ ಬರುತ್ತದೆ. ಕಾರಣ ಏನು ಅಂದರೆ, ಬಂದರು ಒಂದು ಸಣ್ಣ ವಯಸ್ಸಿನ ಯುವ ಸಾಧಕರು ಮೃತ್ಯುಂಜಯ ದೇವರು ಬಂದರು, ಧಾರವಾಡಕ್ಕೆ ಬಂದರು. ಡಬ್ಬಗಳಿ ಮುಳ್ಳಿತ್ತು, ಮೂರಂಕಣದ ಮುರುಘಾಮಠ ಇತ್ತು. ಅದಕ್ಕೇನಂತಿದ್ರು? ಮುರುಘಾಮಠ ಅಲ್ಲ, ಮೂರಂಕಣದ ಮುರುಘಾಮಠ ಅಂತಿದ್ರು. ಇನ್ನೂ ಒಂದಿಷ್ಟು ಮಂದಿ ಹಳ್ಳಿಯೊಳಗೆ ಮಂದಿ ಹೆಂಗೆ ಮಾತಾಡ್ತಿದ್ರು ಅಂದ್ರೆ ಮುರುಕು ಮುರುಘಾಮಠ ಅಂತಿದ್ರು. ಅದಕ್ಕೆ ಬಂದ್ರಿ ಸ್ವಾಮಿಗಳು ನೋಡಿದ್ರು, ಮುರುಕು ಮಠ, ಮೂರಂಕಣದ ಮಠ. ಯಾರೋ ಒಬ್ರು ಬಂದು ಯಜಮಾನ್ರಂದ್ರು, ಯಪ್ಪ ಇಲ್ಲಿ ಬಂದಿರಿ, ಕುಂತಿರಿ, ಸಣ್ಣ ವಯಸ್ಸೈತಿ, ವಿಭೂತಿ ಹಚ್ಕೊಂಡಿರಿ, ಅಗದಿ ಚಲೋನ ಕಾಣ್ತೀರಿ, ಇಲ್ಯಾಕೆ ಬಂದಿರಿ ಅಂದ್ರು. ಗುರುಗಳು ಅಪ್ಪಣೆ ಮಾಡ್ರಪ್ಪ ಬಂದೀನಿ. ಇಲ್ಲೇನೈತ್ರಿ? ಗುರುಗಳು ಅಪ್ಪಣೆ ಮಾಡ್ರ ಬಂದೀನಿ.
ಇದು ಮೂರಂಕಣದ ಮುರುಕು ಮುರುಘಾ ಮುರುಘಾ ಮಠ ಅಂತಾರ್ರಿಪ್ಪ, ಇಲ್ಲಿ ಬಂದು ನೀವೇನು ಮಾಡೋರ್ದಿರಿ ಅಂದಾಗ ಮೃತ್ಯುಂಜಯಪ್ಪಗಳು ಹೇಳಿದ್ರು, ಯಾವ ಮಂದಿ ಮೂರಂಕಣದ ಮುರುಘಾ ಮಠ ಅಂತಾರಲ್ಲ ಅದ ಮಂದಿ ಕೈ ಎತ್ತಿ ಇದು ಕರ್ತಾರನ ಕಮ್ಮಟ ಅಂತ ತಿಳ್ಕೊಂಡು ಕೈ ಮುಗಿಬೇಕು, ಹಂಗೆ ನಾ ಬೆಳೆಸ್ತೀನಿ ಅಂದ್ರು. ನಿಮಗೆ ಗೊತ್ತು, ಹರ್ಡೇಕರ್ ಮಂಜಪ್ಪನವ್ರ ಜೊತೆಗೆ ಪ್ರಾತಸ್ಮರಣೀಯರವರು, ಕರ್ನಾಟಕದ ಗಾಂಧಿ ಅಂತ ಕನಿಷ್ ಕರೆಸ್ಕೊಂಡಿರುವಂಥ ಪುಣ್ಯ ಪುರುಷರವರು. ಅವ್ರ ಜೊತೆಗೆ ಎರಡು ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಅವರು ಬಸವ ಜಯಂತಿಯನ್ನು ಪ್ರಾರಂಭ ಮಾಡ್ತಾರೆ. ಅದೇ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಪ್ರಸಾದ ನಿಲಯವನ್ನು ಶುರು ಮಾಡಿದ ರಾಜ್ಯ. ಎಂಥ ಬದಲಾವಣೆ ಆಯಿತು! ಇವತ್ತು ಭಾರತವೇ ಕಂಡಿರುವಂತಹ ಅತ್ಯಂತ ಸಜ್ಜನ ರಾಜಕಾರಣಿಯಾಗಿರುವಂತಹ ನಮ್ಮ ದೇಶದ ಘನತೆ ವೆತ್ತ ಹಂಗಾಮಿ ರಾಷ್ಟ್ರಪತಿಗಳಾಗಿ ಯಾರು ಹೊರಗೆ ಬಂದರು? ಡಾಕ್ಟರ್ ಬಿ ಡಿ ಜತ್ತಿಯವರು ಎಲ್ಲಿ ಅಭ್ಯಾಸ ಮಾಡಿದ್ರು ಅಂದ್ರೆ ಧಾರವಾಡ ಮುರುಘಾ ಮಠದೊಳಗೆ ಅಭ್ಯಾಸ ಮಾಡಿದ್ರು ಅವರು. ಒಬ್ಬರ ಇಬ್ಬರು ಪಾಟೀಲ್ ಪುಟ್ಟಪ್ಪನವರು ಅಭ್ಯಾಸ ಮಾಡಿದರು, ರಾಜಕಾರಣಿಗಳ ಅಭ್ಯಾಸ ಮಾಡಿದರು, ಸಾಹಿತಿಗಳ ಅಭ್ಯಾಸ ಮಾಡಿದರು. ಯಾಕೆ ಮಾಡಿದರು ಅಂದ್ರೆ ಒಂದು ದಾಸೋಹ ನಿಲಯದಿಂದಾಗಿ ಇಂಥದ್ದೊಂದು ಕ್ರಾಂತಿ ನಾಡಿನೊಳಗೆ ಉಂಟಾಯಿತು ಅನ್ನುವಂಥದ್ರ ಬಗ್ಗೆ ಒಂದಿಷ್ಟು ನಾವು ವಿಚಾರ ಮಾಡಿದ್ರೆ ಅದ್ಭುತ ಅನ್ನಿಸ್ಬಿಡ್ತದೆ. ಏನು ಏನು ಮಾಡ್ತಿದ್ರು ಸ್ವಾಮೀಜಿಗಳೆಲ್ಲ? ಜೋಳಿಗೆ ಹಾಕೋತಿದ್ರು, ತಿರ್ಕೊಂಡ್ ಬರ್ತಿದ್ರು, ಕರ್ಕೊಂಡು ಉಣ್ತಿದ್ರು. ಜೋಳಿಗೆ ಹಾಕೋತಿದ್ರು, ತಿರ್ಕೊಂಡು ಬರ್ತಿದ್ರು, ಕರ್ಕೊಂಡು ಉಣ್ತಿದ್ರು. ಇದನ್ನೆಲ್ಲ ಸ್ವಾಮಿಗಳು ಮಾಡಿದ್ರು. ಹಿಂಗೆ ಮಾಡಿ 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 ಅದಕ್ಕೊಂದು ವ್ಯಾಪಕ ಪ್ರಚಾರ ಬಂದು ಬಿಡ್ತು. ಈ ಕಡೆ ಧಾರವಾಡ ಭಾಗಕ್ಕೆ ಮುರುಘಾ ಮಠ ಒಂದು ಕೈ ಎತ್ತಿ ಅದು ನಾನು ದಾಸೋಹದ ನಿಲಯವನ್ನು ನಾನು ಸ್ಥಾಪನೆ ಮಾಡ್ತೀನಿ ಅಂತ ತಿಳ್ಕೊಂಡು ಗುರುಗಳು ಅಲ್ಲಿ ಸ್ಥಾಪನೆ ಮಾಡಿದರೆ, ನೀವು ಹಾಂಗ ಬೆಳಗಾವಿಗೆ ಹೋಗಿಬಿಟ್ರಿ ಅಂದರೆ ಪರಮಾರಾಧ್ಯ ಗುರುಗಳಾಗಿರುವಂತಹ ಪರಮ ಪೂಜ್ಯರು, ಕಾಯಕ ಯೋಗಿಗಳು, ಮಹಾಪ್ರಸಾದಿಗಳಾಗಿರುವಂತಹ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳವರು ಅಲ್ಲಿ ಬೆಳಗಾವಿಯೊಳಗೆ ಪ್ರಸಾದ ನಿಲಯವನ್ನು ಶುರು ಮಾಡೋದು ಹತ್ತೊಂಬತ್ತು ನೂರ ಮೂವತ್ತೆರಡು. ನೀವು ಹಾಂಗ ಮತ್ತು ಬಾಲ್ಕಿಗೆ ಬಂದ್ರಿ ಅಂದರೆ ಅಲ್ಲಿ ಬಾಲ್ಕಿಯ ಪರಮ ಪೂಜ್ಯರಾಗಿರುವಂತಹ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಅವರು ಪ್ರಸಾದ ನಿಲಯ ತೆಗೆದರು. ಹಾನಗಲ್ಲ ಕುಮಾರಸ್ವಾಮಿಗಳವರ ಹೆಸರಿನ ಮೇಲೆ ಅವರು ಚನ್ನಬಸವರು, ಇವರು ಶಿವಬಸವರು. ಅವರಿಬ್ಬರು ಜೀವನ ಸಾಮರಸ್ಯ ಬಹಳ ಚೆನ್ನಾಗದ. ಆ ಮಾತಿನ ಆ ಮಾತಿನ ಓಘ ಬೇರೆ. ಅವರು ಪ್ರಸಾದ ನಿಲಯ ಶುರು ಮಾಡಿದರು. ಮಕ್ಕಳನ್ನು ಇಷ್ಟು ಪ್ರೀತಿಯಿಂದ ನೋಡಿದ್ರಲ್ಲ, ನೀವು ನಂಬಬೇಕು. ಆ ಪುಸ್ತಕಗಳನ್ನು ಓದಿದ್ರೆ ನಿಮ್ಗೆ ಗೊತ್ತಾಗ್ತದೆ ಎಷ್ಟು ಪ್ರೀತಿಯಿಂದ ಅವ್ರ ಮಕ್ಕಳನ್ನು ಪೋಷಣೆ ಮಾಡಿದ್ರು ಅಂದ್ರೆ. ಧಾರವಾಡ ಮುರುಘಾ ಮಠದ ಅಜ್ಜರ ಒಂದು ಮನೆಗೆ ಪ್ರಸಾದಕ್ಕೆ ಹೋಗಿರ್ತಾರೆ. ಪ್ರಸಾದ ಮುಗಿಸ್ಕೊಂಡು ಬಂದರು. ಎಪ್ಪತ್ತೈದು ವರ್ಷ ವಯಸ್ಸು, ದುಂಡಾದ ಕನ್ನಡಕ, ದುಂಡಾದ ಮುಖ ಅವರದು, ಕಾವಿ ಧಾರಣೆ, ತ್ರಿಪುಂಡ್ರ ಧಾರಣೆ, ಕೈಯೊಳಗೊಂದು ಬೆತ್ತ. ಪ್ರಸಾದ ಮುಗಿಸ್ಕೊಂಡು ಮುರುಘಾ ಮಠದ ಪ್ರಾಂಗಣಕ್ಕೆ ಬಂದಾಗ ಎಲ್ಲ ಮಕ್ಕಳು ವಚನ ಅಂತಿದ್ರು. ಜಾತಿ, ಮತ, ಪಂಥ, ಪಂಗಡ, ವರ್ಗ, ವರ್ಣ, ಬಡತನ, ಸಿರಿತನ, ದೊಡ್ಡವರು ಸಣ್ಣವರು ಎಲ್ಲವನ್ನು ಮರೆತು ಅಲ್ಲಿ ಎಲ್ಲರೂ BASAVANNA ಮಕ್ಕಳಾಗಿ ಅಭ್ಯಾಸ ಮಾಡ್ತಿದ್ರು. ಪ್ರಾಂಗಣಕ್ಕೆ ಬಂದ ತಕ್ಷಣ ನಾವು ಮಕ್ಕಳ ವಚನ ಅಂತಿದ್ರಲ್ಲ, ಕಾರ್ಕೊಂಡು ಕೈ ಹಿಡಿದು ಕೇಳ್ತಾರ ಅಜ್ಜವರು, ತಮ್ಮ ಮಕ್ಕಳ ವಚನ ಅನ್ನಕತ್ತಾವ, ಊಟಕ್ಕೆ ಕುಂತಾರ ಅಂದ್ರು. ಹೌದ್ರಿ ಬುದ್ಧಿ, ಊಟಕ್ಕೆ ಕುಂತಾರ. ಹೇ, ನಾನು ಕರ್ಕೊಂಡು ನಡಿಯಲ್ಲಿ ಅಂದ್ರು. ನಾನು ಹೇಳ್ದಂಗೆ ಸುಮ್ಮನೆ ನೀವು ಕಲ್ಪನೆ ಮಾಡ್ಕೊಂತ ಹೋಗ್ರಿ.
ಕರ್ಕೊಂಡು ನಡಿ ನನ್ನ. ಬಂದ್ರು, ಸಣ್ಣ ಹೆಜ್ಜೆ, ಕಾಲಾಗ ಆವಿಗೆ ಕಟ್ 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 ಕಟ್. ಮಕ್ಕಳೆಲ್ಲ ಕುಂತ್ಕೊಂಡ್ರು. ವಿಭೂತಿ ತಟ್ಟೆ ಎಲ್ಲರಿಗೂ ಯಾವತ್ತು ಹುಗ್ಗಿ ಪ್ರಸಾದ ಮಾಡಿದರು. ಅಜ್ಜಾರು ಎಲ್ಲ ಮಕ್ಕಳನ್ನು ನೋಡಿದರು, ನನ್ನ ಮಕ್ಕಳ ಇಲ್ಲ ಅಂತ ತಿಳ್ಕೊಂಡು ಖುಷಿಪಟ್ರು. ಹತ್ತನೇತಿ ಹುಡುಗನ ತಲೆ ಮೇಲೆ ಕೈ ಆಡಿಸಿ ಕೇಳ್ತಾರ, ಅಪ್ಪಿ ಏನು ಮಾಡ್ಯಾರ ಪ್ರಸಾದಕ್ಕ ಅಂದರು. ಬುದ್ಧಿ ಹುಗ್ಗಿ ಮಾಡ್ಯಾರ್ರಿ. ಅಜ್ಜಾರ ಅಂದರು, ಹುಗ್ಗ್ಯಾಗ ತುಪ್ಪ ನೀಡ್ಯಾರ ಅಂತ ಕೇಳಿದ್ರು. ಗೊತ್ತತ್ತನ್ರಿ, ಹುಗ್ಗ್ಯಾಗ ತುಪ್ಪ ನೀಡ್ಯಾರ ಹತ್ತನೇತಿ ಹುಡುಗನ ಕೇಳಿದ್ರು. ಹತ್ತನೇತಿ ಹುಡುಗ ಕಾರ್ಕುನ್ ನೋಡ್ತಿದ್ದ, ಕಾರ್ಕುನ್ ಕಣ್ ಕಿಸ್ಕೊಂಡ ನಿಂತಿದ್ದ ಹಿಂಗೆ. ಯಾಕೆ ಹೇಳ್ರಿ? ಶನ ಅದ್ರಿ ನೀವು, ತುಪ್ಪನ ನೀಡಿಲ್ಲ ಹುಗ್ಗ್ಯಾಗ, ಹುಗ್ಗ್ಯಾಗ ತುಪ್ಪನ ನೀಡಿಲ್ಲ, ಕಾರ್ಕುನರ ಕಣ್ ಕಿಸ್ಕೊಂಡ ನಿಂತಾನ. ಅಜ್ಜಾರ ಮುಂದೆ ಏನಾದರೂ ಹುಗ್ಗ್ಯಾಗ ತುಪ್ಪ ನೀಡಿಲ್ರಿ ಅಂದ್ರೆ ನಾನು ಕಾರ್ಕುನ ಮಠ ಬಿಟ್ಟು ಓಡಿಸ್ತಾನ. ಅಪ್ಪೊಳಗೆ ಸುಳ್ಳು ಹೇಳಿಬಿಡು, ನೀಡ್ಯಾರ್ರಿ ಬುದ್ಧಿ ಅಂದ್ರ. ಲಿಂಗದೊಳಗೆ ಇಡೀ ಜಗತ್ತನ್ನು ನೋಡಿರುವಂತಹ ಮಹಾಮಹಿಮರವರು ಹುಗ್ಗ್ಯಾಗ ತುಪ್ಪ ನೀಡಲು ಗೊತ್ತಾಗಂಗಿಲ್ಲ ಅನ್ರಿ ಅವ್ರು, ಕೇಳಕತ್ತಾರ ಅಷ್ಟ. ಹತ್ತನೇತೆ ಹುಡುಗನ ಬಿಟ್ಟರು, ಐದನೇತೆ ಹುಡುಗ ವಿಭೂತಿ ಹಚ್ಕೊಂಡ್ ಕೂತಾನ, ಕಲಸಿದ ವಿಭೂತಿ ಹಚ್ಚನವ ಐದನೇತೆ ಹುಡುಗ. ಅವನ ತಲೆ ಮೇಲೆ ಕೈ ಆಡಿಸಿ ಕೇಳಿದ್ರಪ್ಪಿ ಹುಗ್ಗ್ಯಾಗ ತುಪ್ಪ ನೀಡ್ಯಾರ? ಇಲ್ರಿ ಅಜ್ಜಾರ, ಬರೀ ಹುಗ್ಗಿ ಆಟ ನೀಡ್ಯಾರ ನೋಡ್ರಿ, ತುಪ್ಪಿಲ್ಲ ಹಾಲಿಲ್ಲ ಏನಿಲ್ಲ ಇಲ್ಲ ಇದ್ರಾಗ ಶಿವಾಯ ನಮಃ, ಬರೀ ಹುಗ್ಗಿ ಆಟ ನೀಡಿ ಹೋಗಿಬಿಟ್ಟಾರ ನೋಡ್ರಿ. ನಾವೇನು ಮಾಡ್ತೀವಿ ಬಿಜಾಪುರದವರು ವಿಶೇಷವಾಗಿ ಹುಗ್ಗಿ ನೀಡಿದ್ರಂದ್ರೆ ನಾವು ಒಂದು ಒಡ್ಡ ಕಟ್ಟಿ ಬಿಡ್ತೀವಿ, ಆನೆ ಕಟ್ಟು, ಹಾಲು ಮಟ್ಟಿ ಆನೆ ಕಟ್ಟು. ಆಮೇಲೆ ತುಪ್ಪ ನೀಡಿದ್ರೆ ಜಯ್ಯ, ಹಾಲು ನೀಡಿದ್ರೆ ಸಯ್ಯ ಅಲ್ಲ, ಅದೊಂದು ಸ್ವಾದ ಬರ್ತದ ಅಂತ ನಮ್ಮಲ್ಲಿ ಆ ಆಹಾರ ಪದ್ಧತಿ ನಮ್ಮೊಳಗದ. ಯಾವಾಗ ಹುಗ್ಗ್ಯಾಗ ತುಪ್ಪ ನೀಡಿಲ್ಲ ಅನ್ನೋ ಸುದ್ದಿ ಅಜ್ಜಾರಿಗೆ ಗೊತ್ತಾಯ್ತಲ್ಲ, ಎಪ್ಪತ್ತೈದು ವರ್ಷದ ಪುಣ್ಯದ ಪುತ್ಥಳಿಯೇ ಆಗಿದ್ದಂತಹ ಮುರುಘಾ ಮಠದ ಅಜ್ಜವರು ತಮ್ಮ ಕಪಣಿ ಕಿಸಿಯೊಳಗೆ ಕೈ ಹಾಕಿ ದಕ್ಷಿಣ ಎಲ್ಲ ಹೊರಗೆ ತೆಗೆದು, ಹುಚ್ಚ ನನ್ನ ಮಕ್ಕಳಿಗೆ ಹುಗ್ಗ್ಯಾಗ ತುಪ್ಪ ನೀಡಲಿಲ್ಲ ಅಂದ್ರೆ ಅವು ಹೆಂಗೆ ಊಟ ಮಾಡಬೇಕು, ಹೋಗಿ ತೊಗೊಂಡು ಬಾ ತುಪ್ಪ ಹೊಡ್ಕೊಂತ ಹೋಗಂತ ತಿಳ್ಕೊಂಡು ಕಳಿಸಿದ್ರು. ಕೈ ಮುಕ್ಕೊಂಡ್ರು. ಇನ್ನೊಂದೆರಡು ವಚನ ಅನ್ರಿಪ್ಪ ಅಂದ್ರು. ಎಲ್ಲ ಮಕ್ಕಳು ವಚನ ಅನ್ನಕತ್ತು. ಓಡಿ ಹೋಗಿ ತುಪ್ಪ ತಂದ, ಎಲ್ಲರಿಗೂ ತುಪ್ಪ ನೀಡಿದ ಮೇಲೆ ಒಂದು ಪವಾಡ ಆಯಿತು. ಪುಣ್ಯಾತ್ಮರೇ, ತಾವೆಲ್ಲ ಕೇಳಬೇಕು. ಪವಾಡ ಏನು ಅಂದರೆ, ಎಪ್ಪತ್ತೈದು ವರ್ಷ ವಯಸ್ಸಿನ ಆರಾಧ್ಯ ಗುರುಗಳಾಗಿರುವಂತಹ ಮುರುಘಾ ಮಠದ ಮೃತ್ಯುಂಜಯಪ್ಪಗಳವರು ಕೈ ಮುಗಿದಂತಾರಂತ, ನಿಮ್ಮನ್ನು ಬಿಟ್ಟು ಈ ಜೀವ ಭಕ್ತರ ಮನೆಗೆ ಹೋಗಿ ಹೋಳಿಗೆ ತುಪ್ಪ ತಿಂದು ಬಂದೈತ್ರಿಪ್ಪ, ನನ್ನ ಕ್ಷಮಾ ಮಾಡ್ರಿ ಅಂತ ತಿಳ್ಕೊಂಡು ಸಾಷ್ಟಾಂಗ ಹಾಕಿ ಎಲ್ಲ ಹುಡುಗರನ್ನ ಕೇಳಿದ್ರಂತ. ಇದು ಇದು ಚರಿತ್ರೆ, ಇದು ಚಾರಿತ್ರ್ಯ. ಇಂಥ ಸಂದರ್ಭದಲ್ಲಿ ಇಂತಹ ಮಹಾತ್ಮರ ಕುರಿತಾಗಿ ಮಾತಾಡೋದು ಒಂದು ಅದ್ಭುತವಾದ ಅಮೃತ ಗಳಿಗೆ, ಕೇಳೋದು ಒಂದು ಅದ್ಭುತ ಗಳಿಗೆ. ಎಲ್ಲ ಮಕ್ಕಳಿಗೆ ಕೈ ಮುಗಿದು ಈ ಜೀವ ಹೋಳಿಗೆ ತುಪ್ಪ ತಿಂದು ಬಂದೈತ್ರಿಪ್ಪ, ಕ್ಷಮಾ ಮಾಡ್ರಿ ಅಂತ ತಿಳ್ಕೊಂಡು ಕೈ ಮುಗಿದು ಅವ್ರು ಕೇಳ್ಕೊಳ್ತಾರ ಅಂದ್ರೆ ಅವರಲ್ಲಿ ದಾಸೋಹ ಪ್ರಜ್ಞೆ ಎಷ್ಟು ಅದ್ಭುತವಾಗಿತ್ತು ಅನ್ನುವಂಥದ್ರ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಆ ರೀತಿಯಲ್ಲಿ ನಡಿಬೇಕು.
ಸ್ವಾಮಿಗಳು ಅಂದರೆ ಪೀಠದ ಮೇಲೆ ಕುತ್ಕೊಳ್ಳೋದು, ಆಶೀರ್ವಾದ ಮಾಡೋದು ಅನ್ನುವಂಥ ಒಂದು ಭಾಷ್ಯ ಇತ್ತು. ಅದನ್ನು ಒಬ್ಬರು ಸ್ವಾಮಿಗಳು ಬದಲಾಯಿಸಿದ್ರು, ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು. ಅವ್ರು ಹೇಳಿದರು, ಸ್ವಾಮಿಗಳು ಅಂದ್ರೆ ಮಠದ ಮೇಲೆ ಕುಂತು ಕುಂಡ್ರುಗಳಲ್ಲ, ಪೀಠದ ಮೇಲೆ ಕುಂತು ಕುಂಡ್ರುವುದಲ್ಲ. ಅವ್ರು ಹೇಳಿದರು, ಸ್ವಾಮಿ ಅಂದರೆ ಸ್ಥಾವರಕ್ಕೆ ಒಡೆಯನಲ್ಲ, ಸ್ವಾಮಿ ಅಂದರೆ ಸಮಾಜದ ನಿಷ್ಠಾವಂತ ಸೇವಕ ಅಂದಿರುವಂಥ ಸ್ವಾಮಿಗಳು ಹಾನಗಲ್ಲ ಕುಮಾರಸ್ವಾಮಿಗಳು. ಬಹಳ ದೊಡ್ಡದಾಗಿರುವಂಥ ಸ್ವಾಮಿಗಳು ಅವರು. ಅವ್ರ ಶಿಷ್ಯರು ಪಂಚಾಕ್ಷರಿ ಗವಾಯಿಗಳವರು, ಪುಟ್ಟರಾಜ ಕವಿ ಗವಾಯಿಗಳವರು. ಅವ್ರ ಬಗ್ಗೆ ಒಂದು ಮಾತನ್ನು ಹೇಳಿ ನಾನು ಮುಂದಕ್ಕೆ ಹೋಗ್ತೀನಿ. ಪಂಚಾಕ್ಷರಿ ಗವಾಯಿಗಳಿಗೆ ಎಂಥ ಸಂಸ್ಕಾರ ಇತ್ತು ಅಂದರೆ ನಿಮ್ಗೆ ಗೊತ್ತಿರಲಿ. ನೀವು ಸಾಧ್ಯ ಆದರೆ ಗಾನಯೋಗಿ ಪಂಚಾಕ್ಷರಿ ಸಿನಿಮಾ ನೋಡ್ರಿ, ಚಲನಚಿತ್ರವನ್ನು. ಟಿ ವಿ ನೋಡ್ತಿರಲ್ಲ, ಇಂಥವು ನೋಡ್ರಿ. ಅವು ಬಿಡ್ರಿ ಅವನ್ನ, ಬಿಡ್ರಿ ಅವನ್ನ, ಯಾವನ್ನ ಅಗ್ನಿಸಾಕ್ಷಿ ಬಿಡ್ರಿ, ಆತ್ಮಸಾಕ್ಷಿಗೆ ಬರ್ರಿ. ನಿಮ್ಗೆ ಹೆಂಗೆ ಗೊತ್ತಿರಿ ಅಜ್ಜಾರ ಅಗ್ನಿಸಾಕ್ಷಿ ಅಂತೀರ? ಎಲ್ಲ ಗೊತ್ತು. ತಮ್ಮ ಎಂಟೂವರೆಗೆ ಏನು ಮಾಡ್ತಿ? ಟಿ ವಿ ನೋಡ್ತಾನ್ರಿ. ಏನು ನೋಡ್ತಿ ಟಿ ವ್ಯಾಗ? ಅಗ್ನಿಸಾಕ್ಷಿ ನೋಡ್ತಾನ್ರಿ. ಯಾಕೆ ನೋಡ್ತಿ? ನಮ್ಮವ್ವ ಅಪ್ಪ ನೋಡ್ತಾರೆ, ಅದಕ್ಕೆ ನೋಡ್ತಾನೆ. ಮಕ್ಕಳು ನೀವೇನು ಹೇಳ್ತೀರ ಅದನ್ನು ಕೇಳಂಗಿಲ್ಲ, ನೀವೇನು ಮಾಡ್ತೀರ ಅದನ್ನು ಮಾಡ್ತಾರೆ. ಇದು ಇದು ತಿಳಿಯಂಗಿರಲ್ಲ ನಿಮ್ಗೆ. ನಾವೇನು ಮಾಡ್ತೀವಿ ಅಂದ್ರೆ ನಾವು ಹೇಳಿದ್ದನ್ನು ಮಕ್ಕಳು ಕೇಳ್ಬೇಕಂತ ತಿಳ್ಕೊಂಡು ನಾವು ಹಠ ಮಾಡ್ತೀವಿ ದೊಡ್ಡವರು. ತಾಯಿಯಂದಿರೇ, ಶರಣರೇ, ದಯವಿಟ್ಟು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ನೀವೇನು ಮಾಡ್ತಿರಲ್ಲ ಅದನ್ನ ನಾವು ಮಾಡ್ತಾವೆ. ಈ ಟಿ ವಿ ಇಷ್ಟು ಗುಂಗು ಹಿಡಿಸಿಬಿಟ್ಟೈತಲ್ಲ ನಿಮಗೆ ಗೊತ್ತಿಲ್ಲ. ಧಾರವಾಡದಾಗ ಒಂದು ಕವನ ವಾಚನ ಸ್ಪರ್ಧೆ ಇತ್ತು ಧಾರವಾಡದಾಗ. ಅಲ್ಲಿ ಯಾರು ಕವನ ಚಂದ ಓದ್ತಾರಲ್ಲ ಅವರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಇತ್ತು ನೋಡ್ರಿ. ಹತ್ತು ತೊಲೆ ಬಂಗಾರ, ಒಂದು ಲಕ್ಷ ರೂಪಾಯಿ ಬಹುಮಾನ, ಕವನ ವಾಚನ ಸ್ಪರ್ಧೆ. ಎಲ್ಲರೂ ಬಂದ್ರು, ತರಹೇವಾರಿ ಕವನಗಳನ್ನು ಬರ್ಕೊಂಬಂದ್ರು. ವೆರೈಟಿ ವೆರೈಟೀಸ್ ಆಫ್ ಪೋಯಮ್ಸ್ ಬಂದು ಎಲ್ಲ. ಗುಲ್ಬರ್ಗಾದಿಂದ ಬಂದಿದ್ರು, ಬೀದರ್ದಿಂದ ಬಂದಿದ್ರು, ಚಾಮರಾಜನಗರದಿಂದ. ಒಂದು ಲಕ್ಷ ರೂಪಾಯಿ ಹತ್ತು ತೊಲೆ ಬಂಗಾರ ಅಂದ್ರೆ ಯಾರು ಬಿಡ್ತಾರೆ? ಮೂವತ್ತೆಂಟು ಸಾವಿರ ರೂಪಾಯಿ ತೊಲೆ ಆಗೈತಿ, ಯಾರು ಬಿಡ್ತಾರೆ ಹೇಳಿ? ಬಂದ್ರೆ ಎಲ್ಲರೂ ಬಂದರು, ತರಹೇವಾರಿ ಕವನಗಳನ್ನು ಓದ್ತಿದ್ರು. ಯಾರಿಗೂ ಪ್ರೈಸ್ ಬರಲಿಲ್ಲ. ಒಬ್ಬ ಭಾಳ ಚಂದ ಬರ್ದಿದ್ದು ಹುಡುಗ. ಅವ ಎಷ್ಟು ಸಾಲಿನ ಕವನ ಬರ್ದಾನ್ರಿ? ಎರಡ ಸಾಲಿನ ಕವನ. ಎಷ್ಟು ಸಾಲು? ಎರಡ ಸಾಲು. ಆ ಎರಡು ಸಾಲಿನ ಕವನಕ್ಕೆ ಒಂದು ಒಂದು ಲಕ್ಷ ರೂಪಾಯಿ ಬಹುಮಾನ ಬಂದೈತಿ, ಹತ್ತು ತೊಲಿ ಬಂಗಾರ ಬಂದೈತಿ ನೋಡ್ರಿ. ಎಂಥದ್ದು ಕವನ ಬರ್ದಿರ್ಬೇಕು ಎರಡ ಸಾಲಿಂದವ, ಎಂಥದ್ದು ಬಂದು ಬರ್ದಿರ್ಬೇಕು ಹೇಳೇನ್ರಿ? ಅದಕ್ಕೆ ಬಂದಿರಿ ಹೇಳ್ರಿ, ಬೆಳಗಾವಿಯಿಂದ ಹೇಳಕ್ಕೆ ಬಂದಿರಿ ಹೇಳ್ರಿ ಅಪ್ಪಗಳ. ಕುಂಬಾರ ಸರ್ ಅದಕ್ಕೆ ಕರ್ಸ್ಯಾರ ನಿಮ್ಮನ್ನ, ಹೇಳ್ರಿ. ಮೊದಲನೇ ಸಾಲು, ಅಂದು ನಮ್ಮ ಮನೆಯಲ್ಲಿ ಟಿ ವಿ ಕೆಟ್ಟಿತ್ತು. ಮೊದಲನೇ ಸಾಲು ಏನ್ರಿ? ತಿಳಿಯಾಕತ್ತಿಲ್ಲ ನಾ ಹೇಳೋದಿಲ್ಲ, ತಿಳಿವತ್ತನ್ರಿ. ಮತ್ತು ನಾ ಬಿಜಾಪುರದವ, ಬೆಳಗಾವಿ ಅವರ ಈ ಕಡೆ ಭಾಷೆ, ಉತ್ತರ ಕರ್ನಾಟಕದ ಭಾಷೆನ ಮತ್ತೆ ನಾ ಇಲ್ಲಿ ಫ್ರೆಂಚ್ ಮಾತಾಡತ್ತೀನೇನ್ರಿ? ತಿಳಿಯಾಕತ್ತೈತಿ ನಿಮಗೆಲ್ಲ. ಅವ ಮೊದಲನೇ ಸಾಲು ಬರ್ದಾನ, ಅಂದು ನಮ್ಮ ಮನೆಯಲ್ಲಿ ಟಿ ವಿ ಕೆಟ್ಟಿತ್ತು. ಎರಡನೇ ಸಾಲು, ಟಿ ವಿ ಕೆಟ್ಟ ದಿನವೇ ನಮ್ಮ ಬದುಕು ನೆಟ್ಟಗಾಗಿತ್ತು ಅಂತ ಬರ್ದಿದ್ದ. ಅದು.
ಚಂದ ಇಲ್ರೇ ಕವನ್, ನಿಮ್ಗೆ ಅನುಭವಕ್ಕೆ ಬಂದಿರ್ಬೇಕು ಅದು ಟಿ ವಿ ಎಂಥ ಗದ್ದಲ ಹಿಡಿಸ್ತೈತಿ ಅಂತ ಹೇಳಿ. ನೀವು ಟಿ ವಿ ನೋಡ್ರಿ, ಎಂಥದ್ದು ನೋಡ್ರಿ ಅಂದ್ರೆ ಗಾನಯೋಗಿ ಪಂಚಾಕ್ಷರಿ ಗವಾಯಿ ಎನ್ನುವಂತಹ ಚಲನಚಿತ್ರವನ್ನು ನೋಡ್ರಿ, ನಿಮ್ಮ ಮಕ್ಕಳಿಗೆ ತೋರಿಸ್ರಿ. ಅಲ್ಲಿ ಒಂದು ಅದ್ಭುತವಾದ ಘಟನೆ ಎಂಥದ್ದಾಯ್ತು ಅಂದ್ರೆ ಹೇಳ್ತೇನೆ ನಿಮಗೆ. ಹಾನಗಲ್ಲಚಾರಿ ಇಬ್ಬರು ಹುಡುಗರನ್ನ ಕರ್ಕೊಂಡ್ಬಂದ್ರು, ಕುರುಡು ಹುಡುಗರು. ಒಬ್ಬ ಹುಡುಗ ಕುರುಡಿದ್ದ, ಒಬ್ಬ ಹುಡುಗ ಚಲೋ ಇದ್ದ. ಅದೇನೋ ಗೊತ್ತಿಲ್ಲ, ಅವರು ಕಣ್ಣು ಇದ್ದು ಹುಡುಗ ತಿರ್ಕೊಂಡ್ಬಿಡ್ತಾನೆ, ಅಕಾಲಿಕ ಮರಣ ಆಗ್ತದೆ. ಕಣ್ಣು ಇಲ್ಲದಾರ್ದಂಥ ಹುಡುಗನೇ ಪಂಚಾಕ್ಷರಿ ಗವಾಯಿಗಳು. ಭಾಳ ಚಲೋ ಸಂಸ್ಕಾರ ಕೊಟ್ಟರು ಅವರಿಗೆ. ಎಷ್ಟು ಚಲೋ ಸಂಸ್ಕಾರ ಕೊಟ್ಟರು ಅಂದ್ರೆ ಭಾಳ ಚಲೋ ಸಂಸ್ಕಾರ ಕೊಟ್ಟರು. ವಯಸ್ಸು ಬಂತು, ಅಪ್ಪ ನಾ ಮದುವೆ ಹಾಕನ್ರಿ ಅಂದ್ರು. ಯಾರಿಗೆ? ಹಾನಗಲ್ ಅಜ್ಜಾರ. ನಾ ಮದುವೆ ಆಗ್ಬೇಕಂತ ಮಾಡಿ. ಪಂಚಾಕ್ಷರಿ ಗವಾಯಿಗಳವರಿಗೆ ಮಾತನ್ನು ಕೇಳಿ ಹಾನಗಲ್ ಕುಮಾರಸ್ವಾಮಿಗಳಿಗೆ ಸಿಡ್ಲು ಬಡ್ದಂಗೆ ಆಗ್ಬಿಡಿ. ಪಂಚಾಕ್ಷರಿ ಏನಂದ್ಯಪ್ಪ ಅಂದ್ರೆ, ನಾ ಮದುವೆ ಆಗ್ಬೇಕಂತ ಮಾಡೀನ್ರಿ. ಹೇ, ನಿನ್ನ ಮೈಯೊಳಗೆ ಹರಿಯುವಂತಹ ರಕ್ತದ ಕನಕನದೊಳಗೂ ಕೂಡ ಈ ಸಮಾಜದ ಋಣ ಐತಪ್ಪ, ಮದುವೆ ಅಕ್ಕನಂತ ತಿಳ್ಕೊಂಡು ನೀ ಹೇಳ್ತಿ ಅಂದ್ರೆ ನಿನ್ನಂಥ ಹೇಡಿನ ಮತ್ತೊಬ್ಬಿಲ್ಲ ಅಂದ್ರೆ. ಅಜ್ಜರ್ ಇದೇ ಮಾತನ್ನು ಹೇಳಿ, ನಿನ್ನಂಥ ಹೇಡಿನ ಮತ್ತೊಬ್ಬಿಲ್ಲ. ನಿನಗೆ ನಾನು ಜೋಳಿಗೆ ಹಾಕೊಂಡು ಎಲ್ಲ ಭಕ್ತರ ಕಡೆ ರೊಕ್ಕ ಸಂಗ್ರಹ ಮಾಡಿ ನಿನಗೆ ಯಾಕೆ ನಾ ತಂದು ಹಾಕಿನಿ ಅಂದ್ರೆ, ನಿನಗೆ ಕಣ್ಣಿಲ್ಲ, ನಾಡಿನೊಳಗೆ ಕಣ್ಣು ಇರ್ಲಾರ್ದಂಥ ಹುಡುಗರಿಗೆ ನೀ ಕಣ್ಣು ಹಾಕ್ತಿ ಅಂತ ತಿಳ್ಕೊಂಡು ನಿನಗೆ ಬೆಳೆಸಿದ್ರೆ, ನೀ ನೋಡಿದ್ರೆ ಏನೋ ಇದು ಇಂಥ ಮಾತು ಹೇಳಕತ್ತಿ ಅಂದಾಗ ಬದಲಾವಣೆ ಆಯಿತು. ಎಷ್ಟು ಬದಲಾವಣೆ ಆದ್ರೆ ಪಂಚಾಕ್ಷರಿ ಗವಾಯಿಗಳಂದ್ರೆ, ಒಂದು ಪುಣ್ಯಾಶ್ರಮ ಪ್ರಾರಂಭ ಮಾಡಿದ್ರು. ಯಾರೋ ಹಿರಿಯರು ಬಂದರು, ಅಪ್ಪ ಪುಣ್ಯಾಶ್ರಮ ಚಲೋ ಮಾಡಿರಿ, ಹುಡುಗರು ಬಂದಾವ, ನಿಮ್ಗೆ ಕಣ್ಣು ಕಾಣಂಗಿಲ್ಲ, ಅವತ್ರ ಹೊಟ್ಟೆ ಹೆಂಗೆ ತುಂಬಿಸ್ತೀರಿ ಅಂದರು. ನೋಡ್ರಿ, ದಾಸೋಹ ಒಂದು ಪ್ರಸಾದ ನಿಲಯ ಎಂಥದ್ದೊಂದು ಕ್ರಾಂತಿ ಮಾಡಿತ್ತು. ಬಸವಣ್ಣವರನ್ನು ನಾವು ನೆನೆಸ್ಬೇಕು ಈ ಕಾಲಕ್ಕೆ. ಈ ಕಾರಣಕ್ಕೆ ನಾವು ಬಸವಣ್ಣವರನ್ನು ನೆನೆಸಬೇಕು. ಎಂಥದ್ದೊಂದು ಕ್ರಾಂತಿ ಈ ನಾಡಿನೊಳಗೆ ಉಂಟಾಯಿತು ಅನ್ನುವಂಥದ್ರ ಬಗ್ಗೆ ನಾವೆಲ್ಲ ಎಚ್ಚೆತ್ತುಕೊಳ್ಬೇಕು. ಪಂಚಾಕ್ಷರಿ ಗವಾಯಿಗಳವರು ಬಂಗಾರದಂಥ ಮಾತು ಹೇಳ್ತಾರೆ. ನನ್ನ ಗುರು ಹಾನಗಲ್ ಕುಮಾರಸ್ವಾಮಿಗಳವರು ಸಮಾಜ ಪ್ರೇಮವನ್ನು ಬಿತ್ತ್ಯಾರ, ನನಗೆ ಕಣ್ಣೆಲ್ಲ ಹೆಂಗೆ ಸಾಕ್ತಿ ಅಂತ ತಿಳ್ಕೊಂಡು ಕೇಳ್ತಿರಲ್ಲ, ಸಂದರ್ಭ ಬಂತು ಅಂದ್ರೆ ನನ್ನ ತಂಬೂರಿ ತಂತಿ ಮಾರಿ ಆದ್ರೂ ಚಿಂತಿಲ್ಲ, ನನ್ನ ಮಕ್ಕಳನ್ನ ಸಾಕ್ತೀನಿ ಅಂತ ತಿಳ್ಕೊಂಡು ಪಂಚಾಕ್ಷರಿ ಗವಾಯಿಗಳವ್ರು ಹೇಳಿದ್ರು. ಇದರದೆಲ್ಲ ಸಂಪೂರ್ಣ ಶ್ರೇಯಸ್ಸು ಯಾರಿಗೆ ಸಲ್ಲಬೇಕು ಅಂದ್ರೆ ಮಹಾತ್ಮ ಬಸವಣ್ಣನವರಿಗೆ ಸಲ್ಲಬೇಕು. ಅವರೇ ಬಸವಣ್ಣನವರೇ ಮೂಲ. ಬಸವಣ್ಣನವರು ಒಬ್ಬರು ಒಂದು ವ್ಯಕ್ತಿ ಅಲ್ಲ, ಅವರೊಬ್ಬ ಶಕ್ತಿಯವರು. ಶೂನ್ಯ ಪೀಠಾಧ್ಯಕ್ಷರಂತಾರ, BASAVANNA ನೀ ನನಗೂ ಗುರು, ನಿನಗೂ ಗುರು, ಎಲ್ಲರಿಗೂ ಗುರು. ಅಕ್ಕ ಮಾದೇವಿ ಅಂತಾಳ, ದೇವಲೋಕದವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದಾರಗಿರಿ ಎಷ್ಟು ಲೋಕಗಳದಾವಲ್ಲ ಎಲ್ಲರಿಗೂ ಬಸವಣ್ಣನ ಗುರು. ಯಾಕೆ ಗುರು ಅಂದ್ರೆ ಬಸವಣ್ಣನವರ ಯೌಗಿಕ ತತ್ವ ಅಷ್ಟು ದೊಡ್ಡದದ. ಇತ್ತೀಚೆಗೆ ಎಲ್ಲ ವಿದ್ವಾಂಸರು ಏನು ಹೇಳ್ತಾರೆ, ನೀವು ಮನಸ್ಸು ಮಾಡಿಬಿಟ್ರಿ ಅಂದ್ರೆ ಸಾಕ್ಷಾತ್ ನೀವು ದೇವರಾಗಬಹುದು, ನೀವು ಮನಸ್ಸು ಮಾಡಿಬಿಟ್ರಿ ಅಂದ್ರೆ ಸಾಕ್ಷಾತ್ ದೇವರಾಗಬಹುದ ಹೊರತಾಗಿ BASAVANNA ಆಗಕ್ಕಾಗಂಗಿಲ್ಲ ಅಂತ ತಿಳ್ಕೊಂಡು ಎಲ್ಲ ವಿದ್ವಾಂಸರು ಹೇಳ್ತಾರೆ. ಅಂದ್ರೆ BASAVANNA ಅನ್ನುವಂಥ ಶಕ್ತಿ ಎಷ್ಟು ದೊಡ್ಡದಿರಬೇಕು ಅನ್ನುವಂಥದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕು.